Kannada medium twenty four into seven ವೀಕ್ಷಿಸಿ.
ಫೇಸ್ಬುಕ್ನಲ್ಲಿ ಎರಡು ಲಕ್ಷ follow.
Kannada medium twenty four seven news at ಫೋರ್ಗೆ ಸ್ವಾಗತ. ನಾನು ಹೊನ್ನಾಳಿ ಚಂದ್ರಶೇಖರ್. ಮೊದಲಿಗೆ ಹೆಡ್ಲೈನ್ಸ್. ಸದನದಲ್ಲಿ ದ್ವೇಷ ಅಪರಾಧಗಳ ಮಸೂದೆ ಮಂಡನೆ. ಸಾಮಾಜಿಕ ಜಾಲತಾಣದಲ್ಲಿ ಅವಾಚ್ಯ ಕಮೆಂಟ್ ಹಾಕಿದ್ರೆ ಹುಷಾರ್. ಜಾಮೀನು ರಹಿತ ಅಪರಾಧ ಎಂದು ಪರಿಗಣಿಸಿದ ರಾಜ್ಯ ಸರ್ಕಾರ. ರಾಜ್ಯದಲ್ಲಿ ಸಿಎಂ ಕುರ್ಚಿ ಬದಲಾವಣೆ ವಿಚಾರ. ಗೃಹ ಸಚಿವ ಜಿ ಪರಮೇಶ್ವರ್ ಪರ ಬ್ಯಾಟ್ ಬೀಸಿದ ಮಠಾಧೀಶರು. ತುಮಕೂರಿನ ಶಿವಲಿಂಗ ಸ್ವಾಮೀಜಿಯಿಂದ ಆಶ್ಚರ್ಯಕರ ಹೇಳಿಕೆ. ನಾಳೆ ಶಿವಮೊಗ್ಗದ ಹಲವು ಕಡೆ ವಿದ್ಯುತ್ ವ್ಯತ್ಯಯ. ಶಿವಮೊಗ್ಗ ಗ್ರಾಮಾಂತರ ಭಾಗದಲ್ಲಿ ನಿರ್ವಹಣಾ ಕಾಮಗಾರಿ. ಗಾಂಧಿ ಬಜಾರ್ ಸುತ್ತಮುತ್ತಲ ಪ್ರದೇಶದಲ್ಲೂ ಕರೆಂಟ್ ಕಟ್. ಈಗ ಸುದ್ದಿಗಳ ವಿವರ. ಮೊದಲಿಗೆ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಬನ್ನಿ ನೋಡೋಣ. ಧರ್ಮ, ಜನಾಂಗ, ಭಾಷೆ, ಜನ್ಮಸ್ಥಳ, ಜಾತಿ, ಲಿಂಗ ಆಧಾರದಲ್ಲಿ ದ್ವೇಷದ ಭಾಷಣ ಮಾಡುವವರನ್ನು ನಿರ್ಬಂಧಿಸೋಕೆ ಮುಂದಾಗಿರೋ ರಾಜ್ಯ ಸರ್ಕಾರ ದ್ವೇಷ ಭಾಷಣ ಮತ್ತು ದ್ವೇಷ ಅಪರಾಧಗಳ ಪ್ರತಿಬಂಧಕ ಮಸೂದೆ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಅನುಮೋದನೆ ನೀಡಿದೆ. ರಾಜ್ಯದಲ್ಲಿ ದ್ವೇಷ ಭಾಷಣ ಮತ್ತು ದ್ವೇಷ ಅಪರಾಧಗಳನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಸರ್ಕಾರ ಮಹತ್ವದ ಹೆಜ್ಜೆಯನ್ನಿಟ್ಟಿದ್ದು, ಬೆಳಗಾವಿಯಲ್ಲಿ ನಡೀತಾ ಇರತಕ್ಕಂಥ ಚಳಿಗಾಲದ ಅಧಿವೇಶನದಲ್ಲಿ ಈ ಮಸೂದೆ ಮಂಡಿಸಿ ಅಂಗೀಕಾರ ಪಡೆಯಲಾಗಿದೆ. ವಿಧಾನ ಪರಿಷತ್ ಮತ್ತು ರಾಜ್ಯಪಾಲರ ಅನುಮೋದನೆಯ ನಂತರವಷ್ಟೇ ಇದು ಕಾನೂನಾಗಿ ಜಾರಿಗೆ ಬರಲಿದೆ.
ಧರ್ಮ, ಜನಾಂಗ, ಭಾಷೆ, ಜನ್ಮಸ್ಥಳ, ಜಾತಿ ಅಥವಾ ಲಿಂಗದ ಆಧಾರದ ಮೇಲೆ ದ್ವೇಷದ ಭಾಷಣ ಮಾಡುವುದು ದ್ವೇಷಾಪ ದ್ವೇಷಾಪರಾಧದ ವ್ಯಾಪ್ತಿಗೆ ಬರುತ್ತದೆ. ಅಲ್ಲದೆ ಯಾವುದೇ ರೀತಿಯ ಭಾವನಾತ್ಮಕ, ಮಾನಸಿಕ, ದೈಹಿಕ, ಸಾಮಾಜಿಕ ಅಥವಾ ಆರ್ಥಿಕ ಹಾನಿ ಉಂಟು ಮಾಡುವ ಉದ್ದೇಶದಿಂದ ಪ್ರಚೋದನೆ ನೀಡುವುದು ಸಹ ಇದರಲ್ಲಿ ಸೇರಿದೆ. ಯಾವುದೇ ಮಾಧ್ಯಮದ ಮೂಲಕ ದ್ವೇಷವನ್ನು ಉತ್ತೇಜಿಸುವುದು ಅಥವಾ ಪ್ರಚಾರ ಮಾಡುವುದಕ್ಕೆ ಈ ಮಸೂದೆಯ ಅಡಿಯಲ್ಲಿ ನಿರ್ಬಂಧ ಹೇರಲಾಗಿದೆ. ಈ ಮಸೂದೆಯು ಯಾವುದೇ ನಿರ್ದಿಷ್ಟ ರಾಜಕೀಯ ಪಕ್ಷ ಅಥವಾ ಸಮುದಾಯವನ್ನು ಗುರಿಯಾಗಿಸಿಲ್ಲ ಎಂದು ಸ್ಪಷ್ಟಪಡಿಸಿರುವ ಸರ್ಕಾರ, ಇದು ರಾಜ್ಯದಲ್ಲಿ ಸಾಮಾಜಿಕ ಸಾಮರಸ್ಯವನ್ನು ಕಾಪಾಡುವ ಮತ್ತು ದ್ವೇಷದ ಹರಡುವಿಕೆಯನ್ನು ತಡೆಯುತ್ತದೆ ಅಂತ ಹೇಳಿದೆ. ಭವಿಷ್ಯದಲ್ಲಿ ಯಾವುದೇ ಸರ್ಕಾರ ಅಧಿಕಾರಕ್ಕೆ ಬಂದರೂ ಈ ಕಾನೂನು ಅನ್ವಯ ಆಗಲಿದ್ದು, ಸಂಘಟನೆಗಳ ಮುಖಂಡರು, ರಾಜಕೀಯ ನಾಯಕರು ಮತ್ತು ಪ್ರತಿಯೊಬ್ಬ ವ್ಯಕ್ತಿಯೂ ವೇದಿಕೆಗಳಲ್ಲಿ ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ಮಾತಾಡುವಾಗ ಜಾಗರೂಕರಾಗಿರಬೇಕು ಅಂತ ಎಚ್ಚರಿಕೆ ನೀಡಿದೆ.
ಈಗ ಎಂ ಟಿ ಕೃಷ್ಣಪ್ಪನವರೇ, ಅದು ಬರ್ತಾರೆ. ಮೂರು ಮಿನಿಸ್ಟರ್ಗಳಿದ್ದಾರೆ, ಎಮ್ ಎಲ್ ಎಗಳಿದ್ದಾರೆ, ಬರ್ತಾರೆ. ತಾವು ಮಾತಾಡ್ತೀರಿ, ಆದಷ್ಟು ಬೇಗನೆ ಶಾರ್ಟ್ ಮಾಡಿ.
ಏನಿವತ್ತ ಉತ್ತರ ಕರ್ನಾಟಕದ ಬಗ್ಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ, ನಿಮಗೆ ತುಂಬ ಧನ್ಯವಾದಗಳು.
ವಿಪ್ ಅಶೋಕ್,
ಸರ್, ವಿರೋಧ ಪಕ್ಷ ನಾಯಕರು.
ಈಗ ಎಂ ಟಿ ಕೃಷ್ಣಪ್ಪನವರೇ, ಅದು.
ಈ ಮಸೂದೆ ಅಡಿಯಲ್ಲಿ ದ್ವೇಷ ಭಾಷಣ ಮಾಡುವವರಿಗೆ ಒಂದು ವರ್ಷದಿಂದ ಏಳು ವರ್ಷಗಳವರೆಗೆ ಜೈಲು ಶಿಕ್ಷೆ ವಿಧಿಸಲಾಗುತ್ತೆ. ಒಂದು ವೇಳೆ ಇದೇ ಅಪರಾಧವನ್ನು ಪುನರಾವರ್ತಿಸಿದರೆ ಎರಡು ವರ್ಷದಿಂದ ಹತ್ತು ವರ್ಷಗಳವರೆಗೆ ಜೈಲು ಶಿಕ್ಷೆ ಹಾಗೂ ಐವತ್ತು ಸಾವಿರ ರೂಪಾಯಿಯಿಂದ ಒಂದು ಲಕ್ಷ ರೂಪಾಯಿವರೆಗೆ ದಂಡ ವಿಧಿಸಲಾಗುತ್ತೆ. ಇಂತಹ ಕೃತ್ಯಗಳನ್ನು ಜಾಮೀನು ರಹಿತ ಅಪರಾಧ ಅಂತ ಪರಿಗಣಿಸಲಾಗುತ್ತೆ ಅಂತ ಸರ್ಕಾರ ಹೇಳಿದೆ. ದ್ವೇಷಾಪರಾಧದಿಂದ ಆಗಿರುವ ಹಾನಿಯ ತೀವ್ರತೆ ಪರಿಗಣಿಸಿರುವ ಸರ್ಕಾರ ಸಂತ್ರಸ್ತರಿಗೆ ಸೂಕ್ತ ಪರಿಹಾರ ನೀಡೋಕೆ ಮುಂದಾಗಿದ್ದು, ಈ ಅಪರಾಧಗಳ ವಿಚಾರಣೆಯನ್ನ ಜೆಎಂಎಫ್ಸಿ ನ್ಯಾಯಾಲಯ ನಡೆಸಲಿದೆ ಅಂತ ಹೇಳಲಾಗಿದೆ. ಈಗಿರುವ ಕಾನೂನಿನ ಪ್ರಕಾರ ಭಾರತೀಯ ನ್ಯಾಯ ಸಮಿತಿಯ ಸೆಕ್ಷನ್ ಸಾವಿರದ ಐನೂರ ಮೂವತ್ತು, ಸೆಕ್ಷನ್ ಎರಡು ಸಾವಿರದ ಒಂಬೈನೂರ ಐವತ್ತು, ಸೆಕ್ಷನ್ ಐನೂರ ಐದು ಈ ಸೆಕ್ಷನ್ಗಳನ್ನು ದ್ವೇಷ ಭಾಷಣದ ವಿರುದ್ಧ ಬಳಸಲಾಗುತ್ತೆ.
ಈಗ ಎಂ ಟಿ ಕೃಷ್ಣಪ್ಪನವರೇ, ಅದು ಬರ್ತಾರೆ. ಮೂರು ಮಿನಿಸ್ಟರ್ಗಳಿದ್ದಾರೆ, ಎಮ್ ಎಲ್ ಎಗಳಿದ್ದಾರೆ, ಬರ್ತಾರೆ.
ಸಿಎಂ ಕುರ್ಚಿ ಬದಲಾವಣೆ ವಿಚಾರ ಬೂದಿ ಮುಚ್ಚಿದ ಕೆಂಡದಂತಿದೆ. ಒಂದ್ ವೇಳೆ ಗಾಳಿ ಬೀಸಿದರೆ ಹತ್ತಿ ಉರಿಯುತ್ತೆ ಅಂತ ತುಮಕೂರಿನ ಶ್ರೀ ಶಿವಲಿಂಗ ಮಹಾಸ್ವಾಮೀಜಿ ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ದಾರೆ. ಈ ಕುರಿತಂತೆ ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಬನ್ನಿ ನೋಡೋಣ.
ಇದು
ನಾಯಕತ್ವ ಬದಲಾವಣೆ ಕುರಿತಂತೆ ತುಮಕೂರಿನ ಶ್ರೀ ಶಿವಲಿಂಗ ಮಹಾಸ್ವಾಮೀಜಿಗಳು ಸಹ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಸಿಎಂ ಕುರ್ಚಿ ಬದಲಾವಣೆ ವಿಚಾರ ಬೂದಿ ಮುಚ್ಚಿದ ಕೆಂಡದಂತಿದೆ. ಒಂದ್ ವೇಳೆ ಗಾಳಿ ಬೀಸಿದ್ರೆ ಹತ್ತಿ ಉರಿಯುತ್ತೆ ಅಂತ ಅವರು ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ದಾರೆ ಮತ್ತು ಗೃಹ ಸಚಿವ ಜಿ ಪರಮೇಶ್ವರ್ ಪರ ಬ್ಯಾಟಿಂಗ್ ಮಾಡಿದ್ದಾರೆ. ಗೃಹ ಸಚಿವರು ಸಿಎಂ ಆಗಲಿ ಅಂತ ಸ್ವಾಮೀಜಿಗಳು ಹೇಳಿದ್ದಾರೆ. ಪರಮೇಶ್ವರ್ ಸಿಎಂ ಆಗಬೇಕು, ಐದು ವರ್ಷ ಸಿದ್ದರಾಮಯ್ಯವರೇ ಸಿಎಂ ಅಂತ ಹೈಕಮಾಂಡ್ ಎಲ್ಲೂ ಹೇಳಿಲ್ಲ. ಹೈಕಮಾಂಡ್ ಕೆಂಡ ಹೊರ ಹಾಕಿದ್ರಿಂದ ಅವರ ಪಕ್ಷದವರೇ ಬೆನ್ನು ಬಿದ್ದಿದ್ದಾರೆ ಅಂತ ಮಾತಾಡುವ ಮೂಲಕ ಕುತೂಹಲ ಹುಟ್ಟುಹಾಕಿದ್ದಾರೆ.
ಒಳ್ಳೆಯ ಅವಕಾಶ ಇದೆ ಈ ತುಮಕೂರು ಜಿಲ್ಲೆಗೆ. ಅಂಥ ವ್ಯಕ್ತಿಯನ್ನು ಸ್ವಲ್ಪ ನಮ್ಮ ಜಿಲ್ಲೆಗೆ ಒಂದು ಐತಿ ಐತಿಹಾಸಿಕ ಶಕ್ತಿ ಉಳಿತದೆ. ಈ ಜಿಲ್ಲೆಯವರೆಲ್ಲರೂ ಕೂಡ ಅವ್ರಿಗೆ ಹೆಚ್ಚಿನ ಅವಕಾಶ ಕೊಟ್ಟರೆ ಮುಖ್ಯಮಂತ್ರಿ ಆದರೆ ತುಮಕೂರು ಜಿಲ್ಲೆಯ ಡೆವಲಪ್ಮೆಂಟ್ ಆಗಲಿಕ್ಕೆ ಒಳ್ಳೆಯ ಅವಕಾಶ ಸಿಗ್ತದೆ. ಮುಖ್ಯಮಂತ್ರಿ ಅವ್ರದ್ದೇ ಆದ ಒಂದು ನಿಧಿ ಇರ್ತದೆ. ಈಗ ಬಂದು ಒಂದು ಗೃಹ ಮಂತ್ರಿ ಕೊಟ್ಟಾರೆ, ಅವ್ರು ಕೆಲವೇ ನಿಧಿ ಕೊಡ್ತದೆ, ಆ ನಿಧಿ ಒಳಗೆ ಅಷ್ಟೇ ಕೆಲಸ ಮಾಡ್ತಾರೆ, ಹೆಚ್ಚು ಕೆಲಸ ಮಾಡಲಿಕ್ಕೆ ಅವಕ ಅವಕಾಶ ಇಲ್ಲ.
ಮುಖ್ಯಮಂತ್ರಿ ಆದಂದ್ರೆ ಎಲ್ಲ ದೃಷ್ಟಿಯಿಂದ ಮುಖ್ಯಮಂತ್ರಿದಾದ ಒಂದು ನಿಧಿ ಫಂಡ್ ಇರೋದ್ರಿಂದ ಬೇರೆ ಬೇರೆ ದೃಷ್ಟಿಯಿಂದ ಒಂದು ಬೆಳವಣಿಗೆ ಆಗಲಿಕ್ಕೆ ಅನುಕೂಲ ಇರ್ತದೆ. ಅದಕ್ಕೆ ನಾವೆಲ್ಲ ಈ ಜಿಲ್ಲಾ ಅಭಿಮಾನ ಹಿಡ್ಕೊಂಡು ಕೊರಟಗೆರೆ ತಾಲೂಕಿನಾದಿಯಾಗಿ ಇಲ್ಲಿ ಸಾಕಷ್ಟು ಕೆಲಸ ಮಾಡಿದ್ದಾರೆ. ಕೆಲವು ಕೆಲವು ಅಭಿಪ್ರಾಯ ಹೇಳಿದ್ರು ನಮ್ಮ ಕೇಶವಮೂರ್ತಿ ಆಗಲಿ ಅವ್ರು ಅವ್ರು ಮಾಡಿದಂಥ ಸಾಧನೆ ಕೂಡ ಹೇಳಿದ್ದಾರೆ. ಆದರೆ ಇನ್ನೋರು ಸಾಮಾನ್ಯವಾಗಿ ಎಲ್ಲರಿಗೂ ಕೂಡ ಪ್ರತಿಯೊಬ್ಬರಿಗೂ ಮನಮೆಚ್ಚುವಂತೆ ಜನಮೆಚ್ಚುವಂತೆ ಆ ಕೆಲಸ ಅವರಿಂದ ಆಗ್ತದೆ ಅಂತಕ್ಕಂಥ ವಿಶ್ವಾಸ ನಾವೆಲ್ಲ.
ಅಲ್ಲ, ಒಂದು ವೇಳೆ ಮಾಡಲಿಲ್ಲ ಅಂದರೆ ಮಠಾಧೀಶರೆಲ್ಲರ ನಿಲುವು ಹೇಗಿರುತ್ತೆ?
ಅಲ್ಲ, ಮಾಡಲಿಲ್ಲ ಅಂದರೆ ಹೈಕಮಾಂಡ್ ತೀರ್ಮಾನ ನಾವು ಅದಕ್ಕೆ ಇದು ಮಾಡೋಕ್ಕಾಗಲ್ಲ.
ಏನು
ಅದು ಯಾಕೆ ನಿರೋಧಕ್ಕೆ ಎರಡು ಎರಡೂವರೆ ವರ್ಷ ಅದು ಅಲ್ಲಿ ಹೋರಾಟ ಮುಂದೆ ಹೋರಾಟ ಮಾಡಿ ಕೆಲಸ ಆಗಲ್ಲ.
ಎಲ್ಲ ಹೋರಾಟ ಏನಿರುತ್ತೆ ಅಂತ.
ಅದು ಹೋರಾಟ ಮಾಡಿದ್ರು ಕೂಡ
ಈಗ ಸಾಂಕೇತಿಕ ಹೋರಾಟ ಮಾಡಲಿಕ್ಕೆ
ಅಲ್ಲ, ಈಗೆಲ್ಲ ಮಠಾಧೀಶರು ಒಂದ್ ಕಡೆ ಸೇರಿ ಅದಕ್ಕೆ ಒತ್ತಾಯ ಮಾಡ್ತಾ ಇದ್ರಿ.
ಕೆಲಸ ಆಗಲ್ಲ. ಈ ಈ ಇಲ್ಲ ಇಲ್ಲ ಹೈ ಅಲ್ಲಿ ನಮ್ಮ ನಿಲುವೇನು ಅದು ಹೈಕಮಾಂಡ್ ತೀರ್ಮಾನ ನಾವೇನು ಮಾಡೋಕ್ಕೆ ಬರಲ್ಲ ಅದು.
ಒಂದ್ ವೇಳೆ ಮಾಡ್ಲಿಲ್ಲ ಅಂದ್ರೆ ನಿಮ್ ನಿಲುವೇನು ಅಂತ?
ಯಾಕೆಂತಂದ್ರೆ ಹೈಕಮಾಂಡ್ ಒಂದು ಒಂದು ಅದೇ ಒಂದು ಪಕ್ಷದಲ್ಲಿ ಒಂದು ಪದ್ಧತಿ ಇರ್ತದೆ. ಆ ಪದ್ಧತಿ ಅವ್ರ ಟಾರ್ಗೆಟ್ ಇರ್ತೈತೆ. ಅದು ಮಾಡಿದ ಮೇಲೆ ನಾವು ಯಾರು ಏನು ಅನ್ನೋಕ್ಕೆ ಬರೋದಿಲ್ಲ.
ಅಲ್ಲ, ಈಗಲೂ ಹೈಕಮಾಂಡೇ ಮಾಡಿದೆ ಒಬ್ಬರನ್ನ, ಸಿದ್ದರಾಮಯ್ಯನವ್ರನ್ನ, ಅವ್ರನ್ನ ಬದಲು ಮಾಡಿ ಕೊಡಿ ಅಂತ ಕೇಳ್ತಾ ಇದ್ರಿ.
ಈಗ ಅಲ್ಲ, ಈಗ ಇನ್ನು ಸಿದ್ದರಾಮಯ್ಯ ಇನ್ನೂ ಅವ್ರು ಈಗ ಅವ್ರು ಅವ್ರು ಕೇಳ್ತಾರೆ ಈಗ ಅವಕಾಶ ಐತೆ ಅಂತ ಹಿಂದೆ ಅವ್ರು ಅವ್ರು ಹೇಳಿದ್ದೆ ಈಗ ಬಂದೈತೆ. ಈಗ ಐದು ವರ್ಷ ಅವ್ರ ಅಂತ ಹೇಳಿದ್ದು ಯಾವುದೂ ಬರ್ತಿದ್ದಿಲ್ಲ. ಐದು ವರ್ಷ ಸಿದ್ದರಾಮಯ್ಯ ಆಗ್ಬೇಕಂತ ತಿಳ್ಕೊಂಡು ಅವ್ರು ಯಾರು ಹೈಕಮಾಂಡ್ ಎಲ್ಲಿ ಹೇಳಿಲ್ಲ. ಅವರು ಬೂದಿ ಮುಚ್ಚಿ ಕೆಂಡದಂತೆ ಅಷ್ಟು ಹೇಳ್ಕೊಂತ ಬಂದ್ಬಿಟ್ರು. ಅದು ಅದು ಬೂದಿ ಮುಚ್ಚಿ ಕೆಂಡ ಇರೋದ್ರಿಂದ ಈ ಬೂ ಕೆಂಡ ಹೊರಗೆ ಹಾಕಿದ್ರೆ ಕೆಲವರು ಬೆನ್ನೈತಾರೆ, ಈಗ ಅವ್ರವ್ರ ಪಕ್ಷದವ್ರು ಬೆನ್ನೈತಾರೆ. ಈಗ ಹೀಗಿರೋದ್ರಿಂದ ಈಗ ಅದು ಬೂದಿ ಮುಚ್ಚಿದ ಕೆಂಡ ಇರೋದ್ರಿಂದ ಪಬ್ಲಿಷ್ ಆಗಲಿ. ಅದು ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ ನಾವು ಯಾರು ಏನು ಮಧ್ಯಸ್ಥಿಕೆ ಮಾತಾಡೋಕ್ಕೆ ಬರೋದೇ ಇಲ್ಲ. ನಾವು ಅದಕ್ಕೆ ಆದ್ರೆ ರಾಜಕಾರಣ ವಹಿಸೋಕ್ಕಾಗೋದಿಲ್ಲ. ಅದು ಅದು ನಾವು ನಿಲುವಾಗ ಸ್ಟ್ರೈಕ್ ಮಾಡೋದಾಗಲಿ ಇದು ಮಾಡೋದಾಗಲಿ ಈಗ ಒಂದು ಅವಕಾಶ ಐತಿ ಮಾಡಿರಿ ಅಂತ ಹೇಳ್ತೀವಿ ಅಷ್ಟೇ. ಅದು ಈಗ ಮಾಡಿದ್ರೆ ಮತ್ತೆ ಮುಂದೆ ಮತ್ತೆ ಮುಂದಿನ ಚುನಾವಣೆ, ಮುಂದಿನ ವಿಚಾರ, ಮುಂದೆ ಜನಗಳ ದೃಷ್ಟಿಕೋನ ಹೇಗಿರ್ತೈತೆ ಹಾಗೆ ಹೋಗ್ತೈತಿ.
ಅಲ್ಲ, ಬೂದಿ ಮುಚ್ಚಿದ ಕೆಂಡ ದೊಡ್ಡ ಕಿಡಿ ಒತ್ತತ್ತೆ ಅಂತೀರಾ?
ಹೇಳಕ್ಕೆ ಬರೋದು ಕಿಡಿ ಹೆಂಗಿರ್ತದೆ, ಗಾಳಿ ಗಾಳಿ ಹೆಂಗೆ ಬೀಸ್ತೈತೆ ಹೇಳಕ್ಕೆ ಬರಲ್ಲ. ಒಂದು ಸ್ವಲ್ಪ ದೊಡ್ಡ ಈಗ ಚಂಡಮಾರುತ ಗಾಳಿ ಬಂದಾಗ ಬೂದಿ ಹೊರಗೆ ಬಂದು ಕೆಂಡ ಹೊರಗೆ ಬಂದೇ ಬರ್ತೈತೆ. ಈಗ ದೊಡ್ಡ ಗಾಳಿ ಬಂತಂದರೆ ಗಾಳಿ ಬೀಸ್ದಾಗ ಬೂದೆಲ್ಲ ಹಾಕೈತಿ, ಒಳಗಿನ ಕೆಂಡ ಹೊರಗೆ ಬೀಳ್ತೈತಿ.
ಇದು ದೊಡ್ಡ ಕ್ರಾಂತಿ ಆಗತ್ತೆ ಹಂಗಾದ್ರೆ.
ಹೇಳಕ್ಕೆ ಬರಲ್ಲ ಅದು. ಅದು ದೈವೇಚ್ಛೆ. ಅದು ಜನಗಳ ಪ್ರಜಾಪ್ರತಿ ಪ್ರಜೆಗಳ ಪ್ರತಿನಿಧಿ, ಪ್ರಜೆಗಳ ಹೋಗಿ ಹೆಂಗಿರ್ತೈತೆ ಹಂಗೆ ಹೋಗಿತ್ತು ಅದು. ಇದು ಪ್ರಜೆಗಳ ಪ್ರಜಾರಾಜ್ಯ ಅಲ್ಲ, ಪ್ರಜೆಗಳ ದೃಷ್ಟಿಕೋನ ಹೇಗಿರ್ತೈತೆ ಹಾಗೆ ಹೋಗ್ಬೇಕು ಹೊರ್ತು.
ಡಿಸೆಂಬರ್ ಹನ್ನೊಂದರಂದು ಶಿವಮೊಗ್ಗದಲ್ಲಿ ಹಲವು ಬಡಾವಣೆಗಳಲ್ಲಿ ವಿದ್ಯುತ್ ವ್ಯತ್ಯಯ ಆಗುತ್ತೆ. ಗ್ರಾಮಾಂತರ ಭಾಗದಲ್ಲಿ ನಿರ್ವಹಣಾ ಕಾಮಗಾರಿ ಹಮ್ಮಿಕೊಂಡಿರೋದ್ರಿಂದ ಮತ್ತು ತ್ರೈಮಾಸಿಕ ನಿರ್ವಹಣೆಯಿಂದಾಗಿ ಗಾಂಧಿ ಬಜಾರ್ ಸುತ್ತಮುತ್ತ ವಿದ್ಯುತ್ ವ್ಯತ್ಯಯ ಆಗುತ್ತೆ. ದಿನಾಂಕ ಹನ್ನೊಂದರಂದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೆ ಗ್ರಾಮಾಂತರ ಪ್ರದೇಶಗಳಾದ ಹೊಸಳ್ಳಿ, ರಾಮನಕೊಪ್ಪ, ಕಲ್ಲೂರು, ಅಗಸವಳ್ಳಿ, ಹೊಸೂರು, ಮತ್ತೂರು, ಲಕ್ಷ್ಮೀಪುರ, ಹೊನ್ನಾಪುರ, ಈಚಲವಾಡಿ, ಹಾಯ್ಬಳೆ, ಪುರದಾಳು, ಬೆಳ್ಳೂರು, ಬಸವಾಪುರ, ಭಾರತೀನಗರ, ಅನುಪಿನಕಟ್ಟೆ, ಗೋವಿಂದಾಪುರ, ಹನುಮಂತಾಪುರ, ಗಾಂಧಿನಗರ, ಕಾನೇಹಳ್ಳಿ, ಬೋವಿ ಕಾಲೋನಿ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ವಿದ್ಯುತ್ ವ್ಯತ್ಯಯವಾಗುತ್ತೆ. ಸಾರ್ವಜನಿಕರು ಸಹಕರಿಸಬೇಕು ಅಂತ ಮೆಸ್ಕಾಂ ಕೋರಿದೆ. ಇನ್ನು ಗಾಂಧಿ ಬಜಾರ್, ಓಟಿ ರಸ್ತೆ, ಎಲೆರೇವಣ್ಣಕೇರಿ, ಕುಂಬಾರಗುಂಡಿ, ತಿರುಪಳೆಯಕೇರಿ, ಸಿದ್ದಯ್ಯ ರಸ್ತೆ, ತಿಮ್ಮಪ್ಪನ ಕೊಪ್ಪಲು ಕೊಪ್ಪಲು ಎಂ ಕೆ ಕೆ ರಸ್ತೆ, ಉಪ್ಪಾರಕೇರಿ, ಕಸ್ತೂರಿಬಾ ರಸ್ತೆ, ಕೆ ಆರ್ ಪುರಂ, ಭರಮಪ್ಪ ನಗರ ಹಾಗೂ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ವಿದ್ಯುತ್ ವ್ಯತ್ಯಯ ಆಗುತ್ತೆ ಅಂತ ಮೆಸ್ಕಾಂ ಹೇಳಿದೆ.
ರಾಜ್ಯದಲ್ಲಿ ಭೂ ವೈಪರೀತ್ಯಕ್ಕೆ ಮನೆ ಕಳೆದುಕೊಂಡ ಸಂತ್ರಸ್ತರಿಗೆ ಪರಿಹಾರ ನೀಡುವಂತೆ ಬೆಳಗಾವಿಯಲ್ಲಿ ನಡೀತಾ ಇರತಕ್ಕಂಥ ಚಳಿಗಾಲದ ಅಧಿವೇಶನದಲ್ಲಿ ವಿಧಾನಸಭೆ ವಿಪಕ್ಷ ನಾಯಕ ಆರ್ ಅಶೋಕ್ ಧ್ವನಿ ಎತ್ತಿದ್ದಾರೆ.
ಹಾನಿ ಆದಾಗ
ರಾಜ್ಯ ಸರ್ಕಾರ ಕೇಂದ್ರ ಕೊಟ್ಟ ಹಣದಲ್ಲೇ ಕಾಲ ಹಾಕ್ತಿದೆ, ನೀವೇನ್ ನೀಡಿದ್ದೀರಿ ಅಂತ ವಸತಿ ಸಚಿವರಿಗೆ ಪ್ರಶ್ನೆ ಮಾಡಿದರು. ಇನ್ನು ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಮನೆಗಳು ಹಾನಿಯಾಗಿವೆ, ಆದರೆ ನೀವು ಕೇವಲ ಮಾತಿಗಷ್ಟೇ ಉತ್ತರ ಕರ್ನಾಟಕದ ಅಭಿವೃದ್ಧಿ ಅಂತ ಹೇಳ್ತೀರಿ ಅಂತ ಅಶೋಕ್ ಹೇಳಿದ್ದಾರೆ.
ನಮ್ಮಲ್ಲಿ ಐದು ಲಕ್ಷ ರೂಪಾಯಿ ಕೊಡ್ತಾ ಇದ್ರಿ. ಕೇಂದ್ರದ N D R F rules ಏನಿದೆ ಅದು ತೊಂಬತ್ತೈದು ಸಾವಿರ ಇದೆ. ಕೇಂದ್ರದ N D R F rules ತೊಂಬತ್ತೈದು ಸಾವಿರ ರೂಪಾಯಿ ಒಂದು ಮನೆ ಬಿದ್ರೆ ಅಂತ ಇಡೀ ಪ್ರಪ ದೇಶದಲ್ಲಿರತಕ್ಕಂಥ ಎಲ್ಲ ರಾಜ್ಯಕ್ಕೂ ಸಂಬಂಧಪಟ್ಟಿದ್ದು ಕೇಂದ್ರದದು. ನಾವು ಅದಕ್ಕೇನ್ ಮಾಡಿದ್ರಿ, ನಾಲ್ಕು ಲಕ್ಷ ಐದು ಸಾವಿರ ಸೇರಿಸಿ ಐದು ಲಕ್ಷ ರೂಪಾಯಿ ಪರಿಹಾರ ಕೊಟ್ರಿ. ನೀವ್ಯಾಕೆ ಕೊಡಕ್ಕಾಗಿಲ್ಲ? ನಾವು ರೈತರ ಪರ ರೈತರ ಪರವ. ಈಗ ಪ್ರವಾಹ ಆಗಿರೋದೆಲ್ಲ ಉತ್ತರ ಕರ್ನಾಟಕನೇ ಜಾಸ್ತಿ, ನೈಂಟಿ ಪರ್ಸೆಂಟ್ ಅಲ್ಲೇ ಆಗಿರೋದು. ಬೀದರ್ ಇರ್ಬೋದು, ಗುಲ್ಬರ್ಗ ಇರ್ಬೋದು, ಬೆಳಗಾವಿ ಇರ್ಬೋದು, ಬಾಗಲಕೋಟೆ ಇರ್ಬೋದು, ಬಿಜಾಪುರ ಇರ್ಬೋದು, ಆಗಿರೋದೆಲ್ಲ ಅಲ್ಲೇ. ನೀವು ಮನೆಗಳಿಗೆ ಪರಿಹಾರ ಕೊಡ್ತಾ ಇಲ್ಲ. ನೀವು ಕೇಂದ್ರ ಸರ್ಕಾರ ಏನ್ ನಿಗದಿ ಮಾಡಿದೆ ಅಷ್ಟು ಮಾತ್ರ ಕೊಡ್ತಾ ಇದ್ದೀರಾ. ನಿಮ್ ರಾಜ್ಯದ ಜವಾಬ್ದಾರಿ ಏನು? ಬಡವರ ಪರ ಉತ್ತರ ಕರ್ನಾಟಕ, ಉತ್ತರ ಕರ್ನಾಟಕ ನಾವು ಅವ್ರ ಪರವಾಗಿದ್ದೀರಿ, ಅವ್ರಿಗೋಸ್ಕರ ಜೀವನೇ ತ್ಯಾಗ ಮಾಡ್ಬಿಡ್ತೀನಿ ಅಂತ ಹೇಳ್ತೀರಲ್ಲ, ಇಲ್ಲಿ ಸ್ವಲ್ಪ ತ್ಯಾಗ ಮಾಡಿ ಕೊಡಿ ಪರಿಹಾರವನ್ನ, ಅವ್ರಿಗೋಸ್ಕರ ಪರಿಹಾರವನ್ನ ಕೊಡಿ. ಮನೆ ಕಟ್ಟಿ ಯಾ ನೀವೇ ಹೇಳಿ ಪಾಟೀಲ್ರೆ, ಎಂ ತೊಂಬತ್ತೈದು ಸಾವಿರದಲ್ಲಿ ಯಾರಾದ್ರೂ ಮನೆ ಕಟ್ಟಕ್ ಸಾಧ್ಯನಾ? ಮೇಲೆ ಓದಿಸುವಂತ ಶೀಟು ಬರಲ್ಲ ತೊಂಬತ್ತೈದು ಸಾವಿರಕ್ಕೆ.
ಆ ಪರಿಸ್ಥಿತಿ ಅದನ್ನ ಅರ್ಥ ಮಾಡ್ಕೊಂಡು ಮನೆ ಕೊಡಿ ಅಂತ ನಾನು ಕೇಳ್ತಾ ಇದ್ದೀನಿ, ಅವ್ರಿಗೆ ಪರಿಹಾರವನ್ನ ಕೊಡಿ ಅಂತ ಹೇಳ್ತೇನೆ. ಆಮೇಲೆ ನಿನ್ನೆ ಹೇಳಿದ್ರು ಮಂತ್ರಿಗಳು, ನಾವು ಸುಮಾರು ಎರಡು ಸಾವಿರ ಕೋಟಿಯಷ್ಟು ಪರಿಹಾರ ಕೊಟ್ಟಿದ್ದೀರಿ, ಮೂರು ಸಾವಿರ ಕೋಟಿ ಪರಿಹಾರ. ನಾನೇನು ಅದನ್ನ ನಾನೇನು ಡಿಸ್ಪ್ಯೂಟ್ ಮಾಡ್ತಾ ಇಲ್ಲ, ಸರ್ಕಾರ ದಾಖಲೆ ಪ್ರಕಾರ ಮಂತ್ರಿ ಹೇಳಿರ್ತಾರೆ. ಹಂಗನ್ಬಿಟ್ಟು ನಾವು ಕೊಟ್ಟಿಲ್ಲ ಅಂತ ಏನೂ ಇಲ್ಲ. ನಮ್ಮ ಸರ್ಕಾರ ಇದ್ದನು ಕೂಡ ಆರು ಸಾವಿರದ ಆರುನೂರ ಐವತ್ತೊಂದು ಪಾಯಿಂಟ್ ಹದಿನೈದು ಕೋಟಿ ಕೊಟ್ಟಿದ್ದೀರಿ ನಾವು ಬೆಳೆ ಪರಿಹಾರಕ್ಕೆ. ಫ್ಲಡ್ ಆದಾಗ ಆರು ಸಾವಿರದ ಆರುನೂರ ಐವತ್ತೊಂದು ಪಾಯಿಂಟ್ ಹದಿನೈದು ಕೋಟಿ ಕೊಟ್ಟಿದ್ದೀರಿ. ಐವತ್ತೊಂದು ಪಾಯಿಂಟ್ ತೊಂಬತ್ತ ಲಕ್ಷ ರೈತರ ಬ್ಯಾಂಕ್ ಅಕೌಂಟ್ಗೆ ಡೈರೆಕ್ಟ್ ಆಗಿ ಡಿ ಬಿ ಟಿ ಮುಖಾಂತರ ಹಾಕಿದಿರಿ. ಡಿ ಬಿ ಟಿ ಅಂತಂದ್ರೆ ಡೈರೆಕ್ಟ್ ಆಗಿ ಅವರ ಅಕೌಂಟ್ಗೆ ಹೋಗ್ಬಿಡ್ತಾರೆ ರೈತರು. ಮಧ್ಯವರ್ತಿ ಮೊದಲೆಲ್ಲ ಚೆಕ್ ಕೊಡ್ಬೇಕಾದ್ರೆ ಗೊತ್ತಿದೆಯಲ್ಲ, ದುಡ್ಡು ತಗೊಂತಾ ಇದ್ರು, ಪರ್ಸೆಂಟೇಜ್ ಕೇಳ್ತಾ ಇದ್ರು ಅಂತೇಳಿ ಡೈರೆಕ್ಟ್ ಕೊಡುವಂತ ಸಿಸ್ಟಮ್ ತಂದಿದ್ದೀರಿ, ಮಾಡ್ತಾ ಇದ್ರಿ. ಈ ಸರ್ಕಾರ ಬಂದ್ಮೇಲೆ ಏನ್ ಮಾಡ್ತು, ಅದನ್ನ ಫ್ರೂಟ್ ಅಂತ ಕನ್ವರ್ಟ್ ಮಾಡ್ತು. ಡಿ ಬಿ ಟಿಯಲ್ಲಿ ಅವ್ಯವಹಾರ ಆಗಿದೆ, ಸರಿ ಇಲ್ಲ, ಫ್ರೂಟ್ ಅಂತ ಮಾಡೋಣ. ಆ ಫ್ರೂಟ್ ಮಾಡಕ್ ಹೋಗಿ ಅದೊಂದು ನಾಲ್ಕು ತಿಂಗಳು ಹೊರಟೋಯ್ತು. ಅಷ್ಟೊತ್ತಿಗೆ ಬೆಳೆ ಬೆಳೆದು ಫ್ರೂಟು ಬಂದ್ಬಿಡೋದು ನಮ್ಗೆ, ಹಣ್ಣು ಹಣ್ಣು ಬಂದು ಉದುರೋಗ್ಬಿಡೋದು. ನಾಲ್ಕು ತಿಂಗಳು ತಗೊಂಡ್ರು. ಈ ಡಿ ಬಿ ಟಿ ಮಾಡಿದವ್ರು ಯಾರು? ಅಶೋಕ ಮಾಡಿದ್ನ? ನಾನ್ ಮಾಡಿಲ್ಲ. ಅದೇ ಅಧಿಕಾರಿ, ಅದೇ I A S, ಅದೇ ಅಧಿಕಾರಿ ಮಾಡಿದ್ದು ಇದೇ ಡಿ ಬಿ ಟಿನ. ಅದೇ ಅಧಿಕಾರಿ ಚೇಂಜ್ ಆದ ತಕ್ಷಣ ಬಂದು ಹೇಳ್ದ, ಸಾರ್ ಅವ್ರದ್ದು ಸರಿ ಇಲ್ಲ ಬಿಜೆಪಿ ಅವ್ರದ್ದು ಅಂತ. ನಾನು ಹೇಳಿದ್ನ ಡಿ ಬಿ ಟಿ ಪ್ರೊಸೀಜರ್ ಮಾಡಕ್, ನಿಮಗೂ ಗೊತ್ತಿದೆ ಅಧಿಕಾರಿಗಳೇ ಮಾಡೋದು, ಸರಿ ಇಲ್ಲ ಅಂತಂದ್ರು. ಅದನ್ನ ಮಾಡೋ ಮುಖಾಂತರ ಮಾಡಿದ್ರು. ಈಗ ತಿಂಗಳುಗಟ್ಟಲೆ ಲೇಟ್ ಆಗ್ತಾ ಇದೆ, ಅಪ್ಲೋಡ್ ಮಾಡೋಕ್ಕಾಗ್ತಾ ಇಲ್ಲ, ರೈತರಿಗೆ ಪರಿಹಾರ ಸಿಗ್ತಾ ಇಲ್ಲ. ಇದು ಸಮಸ್ಯೆ ಆಗಿರೋದು. ಆಮೇಲೆ ಕೇಂದ್ರ ಸರ್ಕಾರಕ್ಕೆ ನಾನು ನೋಡಿದೆ ಪತ್ರಿಕೆಯಲ್ಲಿ, ಕೇಂದ್ರ ಸರ್ಕಾರಕ್ಕೆ ಹೋಗಿ ಕೇಳಿ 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 ಅಂತ. ಕೇಂದ್ರ ಸರ್ಕಾರ ಏನ್ ಬಿಜೆಪಿ ಒಂದೇ ಕೇಂದ್ರ ಸರ್ಕಾರ ನಡೆಸಿಲ್ಲ, ಕಾಂಗ್ರೆಸ್ಸನ್ನು ಬಹಳ ವರ್ಷ ನಡೆಸಿದೆ. ನಾವು ಮಾತಾಡಕ್ ಮುಂಚೆ ನಾವಿದ್ದಾಗ ಏನ್ ಕೊಟ್ಟಿದ್ರಿ, ಇವಾಗ ಏನ್ ಕೊಟ್ಟಿದ್ದಾರೆ ಅನ್ನೋದನ್ನು ತಾಳೆ ಹಾಕ್ಬೇಕು, ಒಂದೇ ಹೇಳಕ್ಕಾಗಲ್ಲ. ಎರಡ್ ಸಾವಿರದ ಹದಿನಾಲ್ಕು ಮತ್ತು ಇಪ್ಪತ್ತೆರಡರವರೆಗೂ ಕೇಂದ್ರ ಸರ್ಕಾರ, ಮೋದಿಯವ್ರ ಸರ್ಕಾರ ಹನ್ನೊಂದು ಸಾವಿರದ ಆರುನೂರ ಮೂರು ಕೋಟಿ ಕೊಟ್ಟಿದೆ. ಎನ್ ಡಿ ಆರ್ ಎಫ್ ಫಂಡಲ್ಲಿ ಹನ್ನೊಂದು
ಶಿವಮೊಗ್ಗದಲ್ಲಿ ಕೆರಿಯರ್ ಕೌನ್ಸಿಲಿಂಗ್ ಸೆಲ್, ಶಿವಮೊಗ್ಗ ಜಿಲ್ಲಾ ಪೊಲೀಸ್ ಸಂಯುಕ್ತ ಟ್ರಸ್ಟ್ ಇವರ ವತಿಯಿಂದ ಒಂದು ಒಂದು ದಿನದ ಲೀಗಲ್ ಅವೇರ್ನೆಸ್ ಎನ್ನುವ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಎಸ್ಪಿ ಮಿಥುನ್ ಕುಮಾರ್ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದರು ಹಾಗೂ ಉದ್ಘಾಟನೆಯನ್ನು ಮಾಡಿದರು. ಕುವೆಂಪು ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ಶರತ್ ಅನಂತಮೂರ್ತಿ ಅಧ್ಯಕ್ಷತೆ ವಹಿಸಿದರು. ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳಿಗೆ ಸಾಮಾಜಿಕ ನ್ಯಾಯದ ಬಗ್ಗೆ ಹಾಗೂ ಕಾನೂನಿನ ಬಗ್ಗೆ ಅರಿವು ಮೂಡಿಸಲಾಯಿತು.
On four topics. ಇವತ್ತಿನ ದಿನಮಾನಗಳಲ್ಲಿ ಈ ನಾಲ್ಕು ಟಾಪಿಕ್ಸ್ ಕಾನ್ಸೆಪ್ಟ್ಸ್ ನಾವೇನು ತಗೊಂಡಿದ್ದೀವಿ, I feel it is quite important.
ಜಲಪಾತಗಳು. ಶಿವಮೊಗ್ಗದಲ್ಲಿ ವಾಟರ್ ಫಾಲ್ಸ್ ಪ್ರದರ್ಶನ ಮೇಳ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಈ ಕಾರ್ಯಕ್ರಮ ಡಿಸೆಂಬರ್ ಹನ್ನೊಂದರಿಂದ ಆರಂಭ ಆಗುತ್ತೆ. ಶಿವಮೊಗ್ಗದ ಶೇಷಾದ್ರಿಪುರ ರೈಲ್ವೆ ಮೇಲ್ಸೇತುವೆ ಹತ್ತಿರ ಆಯೋಜನೆ ಮಾಡಲಾಗಿದೆ. ಈ ಕುರಿತು ಇಂದು ಸುದ್ದಿಗೋಷ್ಠಿಯಲ್ಲಿ ವಿಜಯ್ ಮಾಹಿತಿ ಕೊಟ್ಟರು.
ಇಲ್ಲಿ ಶಿವಮೊಗ್ಗ ಶೇಷಾದ್ರಿಪುರ ನಮ್ಮ ಬ್ರಿಡ್ಜ್ ಹತ್ರ ಒಂದು ಎಕ್ಸಿಬಿಷನ್ ಮಾಡ್ತಾ ಇದ್ದೀವಿ. Surola falls, Mangaluru, Moodbidri. Sir, fees entrance fees ಎಂಬತ್ತು ರೂಪಾಯಿ ಇದೆ. ಒಂದು ಫಾರ್ಟಿ ಫೈವ್ ಡಿಪೋ ಗ್ರೌಂಡಲ್ಲಿ ಫಿಶಿಂದ ಹಾಕಿದ್ದೀವಿ. ಮತ್ತು ಅಮೇರಿಕನ್ ಸಿಟಿ ಅನಿಮಲ್ಸ್ ಇದೆಲ್ಲ ನಾನೊಂದು ನಾಲ್ಕೈದು ಸಲ ನಾನು ಅಲ್ಲಿ ಹಾಕಿದ್ದೆ. ಇಲ್ಲಿ ಇದೆ ಫಸ್ಟ್ ಮಾಡಿ. Games, giant wheel, break dance, Columbus, dragon, ಮತ್ತು ಮಕ್ಕಳಿಗೆ ಮಕ್ಕಳು ಆಡುವಂಥದ್ದು ಬನ್ಸಿ, bike, jeep, car, water boat ಇದೆಲ್ಲ ಇದೆ ಸರ್. ತ್ರೀ ಡಿ ಶೋ ಇದೆ. ಇಲ್ಲಿ ನಮ್ಮ ಶೇಷಾದ್ರಿಪುರ ಬ್ರಿಡ್ಜ್ ಹತ್ರ ಒಂದು ಎಕ್ಸಿಬಿಷನ್ ಮಾಡ್ತಾ ಇದ್ದೀವಿ, ಸುರೋಲ ಫಾಲ್ಸ್ ಅಂತೇಳಿ. ಇದೀಗ ನಾವು ಫ ಫಸ್ಟಾಗಿ ಶಿವಮೊಗ್ಗಕ್ಕೆ ಮಾಡ್ತಾಯಿದ್ವಿ. ಅದು ವಾಟರ್ ಫಾಲ್ಸ್, ದುಬೈ, ಚೈನಾ ಇಲ್ಲೆಲ್ಲ ಇರುವಂಥ ಫಾಲ್ಸನ್ನು ಹೊಸದಾಗಿ ರೆಡಿ ಮಾಡಿ ಇಲ್ಲಿ ನಾವು ಓಪನ್ ಮಾಡ್ತಾಯಿದ್ವಿ. ನಾಳೆಯಿಂದ ಓಪನಿಂಗ್ ಇದೆ. ಅದೊಂದು ತರ್ಟಿ ಫೈವ್ ಮೂವತ್ತೈದು ಫೀಟ್ ಹೈಟ್ ಇದೆ, ಒಂದು ನೂರು ಫೀಟ್ ಬಿಡ್ತಿದೆ. ಮಕ್ಕಳಿಗೆಲ್ಲ ಒಂದು ಒಳ್ಳೆಯ ಎಂಟರ್ಟೈನ್ಮೆಂಟಿಗೆ ಇದು ಮಾಡ್ತಾಯಿದ್ದೀವಿ. ಮತ್ತು ಅದರಲ್ಲಿ ಹಿಮಾಲಯನ್ ರೋಬೋಟಿಕ್ ಅನಿಮಲ್ಸ್ ಇದೆ, giant wheel, Columbus, break dance ಇಂಥ ರೈಡ್ಸ್ ಎಲ್ಲ ಇದೆ. ಮತ್ತು ಸ್ಟಾಲ್ಸ್ ಇದೆ ಎಲ್ಲ, ಲೇಡೀಸು ಐಟಮ್ಸು ಮತ್ತು ಫುಡ್ಡು ಫುಡ್ ಐಟಮ್ಸ್ ಎಲ್ಲ ಇದೆ, ಗೇಮ್ಸ್ ಇದೆ. ಇಲ್ಲಿ ನಮ್ಮ ಶೇಷಾದ್ರಿಪುರ ಬ್ರಿಡ್ಜ್ ಹತ್ರ ಒಂದು ಎಕ್ಸಿಬಿಷನ್ ಮಾಡ್ತಾಯಿದ್ದೀವಿ, ಸುರೋಲ ಫಾಲ್ಸ್ ಅಂತೇಳಿ. ಇದೀಗ ನಾವು ಫ ಫಸ್ಟಾಗಿ ಶಿವಮೊಗ್ಗಕ್ಕೆ ಮಾಡ್ತಾಯಿದ್ವಿ. ಅದು ವಾಟರ್ ಫಾಲ್ಸ್, ದುಬೈ, ಚೈನಾ ಇಲ್ಲೆಲ್ಲ ಇರುವಂಥ ಫಾಲ್ಸನ್ನು ಹೊಸದಾಗಿ ರೆಡಿ ಮಾಡಿ ಇಲ್ಲಿ ನಾವು ಓಪನ್ ಮಾಡ್ತಾಯಿದ್ವಿ. ನಾಳೆಯಿಂದ ಓಪನಿಂಗ್ ಇದೆ.
ಅದೊಂದು ತರ್ಟಿ.
ಈಗ ಮತ್ತೊಮ್ಮೆ ಹೆಡ್ಲೈನ್ಸ್. ಸದನದಲ್ಲಿ ದ್ವೇಷ ಅಪರಾಧಗಳ ಮಸೂದೆ ಮಂಡನೆ. ಸಾಮಾಜಿಕ ಜಾಲತಾಣದಲ್ಲಿ ಅವಾಚ್ಯ ಕಮೆಂಟ್ ಹಾಕಿದ್ರೆ ಹುಷಾರ್. ಜಾಮೀನು ರಹಿತ ಅಪರಾಧ ಎಂದು ಪರಿಗಣಿಸದ ರಾಜ್ಯ ಸರ್ಕಾರ. ರಾಜ್ಯದಲ್ಲಿ ಸಿಎಂ ಕುರ್ಚಿ ಬದಲಾವಣೆ ವಿಚಾರ. ಗೃಹ ಸಚಿವ ಜಿ ಪರಮೇಶ್ವರ್ ಪರ ಬ್ಯಾಟ್ ಬೀಸಿದ ಮಠಾಧೀಶರು. ತುಮಕೂರಿನ ಶಿವಲಿಂಗ ಸ್ವಾಮೀಜಿಯಿಂದ ಆಶ್ಚರ್ಯಕರ ಹೇಳಿಕೆ. ನಾಳೆ ಶಿವಮೊಗ್ಗದ ಹಲವು ಕಡೆ ವಿದ್ಯುತ್ ವ್ಯತ್ಯಯ. ಶಿವಮೊಗ್ಗ ಗ್ರಾಮಾಂತರ ಭಾಗದಲ್ಲಿ ನಿರ್ವಹಣಾ ಕಾಮಗಾರಿ. ಗಾಂಧಿ ಬಜಾರ್ ಸುತ್ತಮುತ್ತಲ ಪ್ರದೇಶದಲ್ಲೂ ಕರೆಂಟ್ ಕಟ್. ಇದು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Kannada medium twenty four seven.